ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಇಲ್ಲಿ ಭಾನುವಾರ, ನಾವೇ ಹೊರಗಡೆ ಹೋಗ್ತಾ ಇದ್ದೀವಿ. ಇವತ್ತು ಇಲ್ಲಿ TULIP FESTIVAL ಅಂತ ನಡೆಯುತ್ತೆ. ಅಂದರೆ ಇಲ್ಲಿ ಯಾವಾಗ ಸ್ಪ್ರಿಂಗ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಆವಾಗ ಇಲ್ಲಿ TULIP FESTIVAL ಅಂತ ಮಾಡ್ತಾರೆ. ಟ್ಯೂಲಿಪ್ ಫ್ಲವರ್ಸ್ ನಿಮ್ಗೆಲ್ರಿಗೂ ಗೊತ್ತು, ಅದು ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ಸೊ ನಾವಿಲ್ಲಿ ಫಸ್ಟ್ ಟೈಮ್ ಅದಕ್ಕೆ ಹೋಗ್ತಿರೋದ್ರಿಂದ ತುಂಬಾ ಎಕ್ಸೈಟ್ಮೆಂಟ್ ಇದೆ. ನೋಡೋಣ ಹೇಗಿರುತ್ತೆ ಅಂತ. ಬನ್ನಿ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ನಮ್ಮನೆಯಿಂದ ಒನ್ ಆ್ಯಂಡ್ ಹಾಫ್ ಅವರ್ಸ್ ಅಂತ ತೋರಿಸ್ತಾ ಇದೆ. ನೋಡಬೇಕು ಎಷ್ಟೊತ್ತಾಗತ್ತೆ ಅಂತ. ಯಾಕಂದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಅಲ್ಲಿಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ. ಹಾಗೇನೆ ಇವತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಅವರು ನಮ್ಮ ವೀಡಿಯೋಸ್ಗೆ ಹೊಸಬ್ರೇನಲ್ಲ, ಸೊ ಗೌರಿ ಮೇಡಮ್ ಅವರು ಅವರು ಕೂಡ ಅಲ್ಲೇ ಸಿಗ್ತಾರೆ. ಸೊ ಬನ್ನಿ ಹಾಗೇನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಸ್ವಲ್ಪ ಸ್ಲೋ ಮೂವಿಂಗ್ ಟ್ರಾಫಿಕ್ ಆಗ್ಬಿಟ್ಟಿದೆ. ಎಲ್ಲ ಕಾರ್ಗಳು ಒಂದರಿಂದ ಒಂದು ನಿಂತಿದೆ. ಸೊ ಸ್ವಲ್ಪ ಲೇಟ್ ಆಗುತ್ತೆ ಅನ್ನಿಸ್ತಾ ಇದೆ. ನಾವು ಲೆವೆನ್ ಓ ಕ್ಲಾಕಿಗೆ ಟಿಕೆಟ್ ತಗೊಂಡಿದ್ದೀವಿ. ನೋಡ್ಬೇಕು ಅಷ್ಟರೊಳಗೆ ರೀಚ್ ಆಗ್ತೀವಾ ಅಂತ. ಈಗ ಆಲ್ಮೋಸ್ಟ್ ಟೆನ್ ಟ್ವೆಂಟಿ ಆಗಿದೆ. ನನ್ನ ಮಗ ಹೊಸ ಗ್ಲಾಸ್ ತಗೊಂಡಿದ್ದಾನೆ ನೋಡಿ, ಹಾಕೊಂತ ಇದ್ದಾನೆ. ಅವನಿಗೂ ಪಾಪ ಒನ್ ಆ್ಯಂಡ್ ಹಾಫ್ ಅವರಿಂದ ನಾವು ಡ್ರೈವ್ ಮಾಡ್ಕೊಂಡು ಬಂದ್ವಿ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾನೆ ಅವ್ನು. ಯಾವಾಗ ಇಳಿತೀನೋ ಅನ್ನೋ ಥರ ಆಗ್ಬಿಟ್ಟಿದೆ ಅವನಿಗೆ. ನೋಡ್ತಾ ಇರ್ಬೋದು ಇಲ್ಲಿ ಕಾರೆಲ್ಲ ಸ್ಟಾಪ್ ಆಗಿದೆ.
Hello, we are back.
Welcome back. ನೀವು ಜಾಕೆಟ್ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ, ಬಟ್ ಇಲ್ಲಿ ತುಂಬಾ ಚಳಿ ಆಗ್ತಿದೆ, ಏನ್ ಮಾಡ್ಲಿ?
I am there.
ಮಾಡಲ್ಲ.
ಇದು ಏನ್ ಗೊತ್ತಾ, ಯು ಎಸ್ ವೆದರು ತಿಕ್ಲು ತಿಕ್ಲಾಗ ಆಡುತ್ತೆ. Sorry for the words, but but
Scan tickets
hmm,
ಹುಚ್ಚುಚ್ಚಂಗ್ ಆಡುತ್ತಲ್ವಾ, so ಹೆಂಗಾದ್ರೂ ಇರ್ಲಿ ಅಂದ್ಬಿಟ್ಟು ತಗೊಂಡ್ ಬಂದಿದ್ದೀನಿ.
ಗುಡ್.
ನೋಡಮ್ಮ, ನಮ್ಮೂರ್ ಟ್ರ್ಯಾಕ್ಟರ್.
ತೋರಿಸ್ತೀನಿ. ಏನ್ ಡಿಫ್ರೆನ್ಸ್ ಅಂದ್ರೆ, ನಮ್ ಟ್ರ್ಯಾಕ್ಟ್ರಲ್ಲಿ ಕೂರಕ್ ಸೀಟ್ ಇರಲ್ಲ, ಇಲ್ಲಿ ಸೀಟ್ ಇದೆ.
ಹ್ಮ್ ಅವ್ರು ಹಾಕಿದಾರ, ಅದಕ್ಕಿದೆ.
ಸೊ ಈಗ ಅದಕ್ಕೆ ಹೋಗೋದಕ್ಕೆ ನಿಂತಿದೀವಿ.
ಚಿನ್ನದು.
ಚಿನ್ನಿದ ಮರಿ ಚಿಕ್ಕದಾಗುತ್ತೆ.
ಹ್ಮ್ ಇದ್ರಲ್ಲಿ ಜನನೇ ಇಲ್ಲ, ಇದಾರ ಜನ ಕಾಣಿಸ್ತಾ ಇಲ್ಲ ಆ ಕಡೆ ಅವರು.
ತುಪ್ಪ ರಾವಳ దిగడేస్తారు.
ಆ ಟ್ಯುಲಿಪ್ ಫಾರ್ಮ್ ಏನಿದೆ ಅದರಲ್ಲಿ ಕಂಪ್ಲೀಟ್ ಒಂದು ರೌಂಡ್ ಕರ್ಕೊಂಡೋಗಿ ನಮಗೆ ಕರ್ಕೊಂಡು ಬರ್ತಾರೆ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಫಾರ್ಮ್ ಸುತ್ತ ಒಂದು ರೌಂಡ್ ಕರ್ಕೊಂಡೋಗಿ ಬಂದರು. ತುಂಬಾ ಬ್ಯೂಟಿಫುಲ್ ಆಗಿತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಟ್ಯುಲಿಪ್ಸ್ ಇತ್ತು. I think ಈ ಹೂವಲ್ಲೇ ಅನ್ಕೊತೀನಿ ಇಷ್ಟೊಂದು ಕಲರ್ಸ್ನ ನಾವು ನೋಡಬಹುದು. ನಿಮ್ಗೆ ಯಾವುದಾದ್ರೂ ಬೇರೆ ಫ್ಲವರ್ ಇಷ್ಟೊಂದು ಕಲರಲ್ಲಿ ಇದೆ ಅಂತ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹಾಗೆಯೇ ಇಲ್ಲಿ ಮೇನ್ ಅಟ್ರಾಕ್ಷನ್ ಅಂದರೆ ಟ್ಯೂಲಿಪ್ ಫ್ಲವರ್ಸ್. ಅದನ್ನು ನೋಡೋದ್ಮೇಲೆ ಇನ್ನೇನೂ ಇರೋದಿಲ್ಲ ಆ್ಯಕ್ಚುಲಿ. ಅದನ್ನು ನೋಡಿಕೊಂಡು ನಾವು ಮನೆಗೆ ಹೋಗ್ಬೋದು. ಆದರೆ ಇಲ್ಲಿ ಮೇನ್ ಎಲ್ಲರೂ ಮಾಡೋದೇನೆಂದರೆ ಫೋಟೋಸ್ ತಗೊಳ್ಳೋದು. ಸಿಕ್ಕಾಪಟ್ಟೆ ಫೋಟೋಸ್ ತಕ್ಕೊತಾರೆ. ನಾವು ಅಷ್ಟೇ ಎಷ್ಟು ಫೋಟೋಸ್ ತಕ್ಕೊಂಡ್ವಿ ಅಂದರೆ ಒಂದು ನೂರು ಇನ್ನೂರು ಫೋಟೋ ಅಷ್ಟು ತಕ್ಕೊಂಡಿದ್ದೀವಿ. ಸೊ ಫೈನಲಿ ಮುಗೀತು.
ಮುಗೀತು.
ಹೇಗಿತ್ತು ಇವತ್ತು?
ಸಖತ್ತಾಗಿತ್ತು, ಚೆನ್ನಾಗಿತ್ತು. ಎಷ್ಟು ಕಲರ್ಫುಲ್ ಅಂದರೆ ಅಷ್ಟು ಕಲರ್ಫುಲ್ ಇತ್ತು, ತುಂಬ ಚೆನ್ನಾಗಿತ್ತು.
ಹ್ಞೂ ಹೌದು, ನಾವು ಫುಲ್ ಫೋಟೋಸ್ ಎಲ್ಲ ತಕ್ಕೊಂಡಿದ್ದೀವಿ.
ಫುಲ್ ಪೋಸ್ಟ್ ಮಾಡ್ತೀವಿ. ಇವಾಗ ಹೊಟ್ಟೆ ಹಸಿತಾ ಇದೆ, ಹೋಗ್ತೀವಿ.
ಹೋಗ್ಬೇಕು, ಎಲ್ಲರೂ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗಬೇಕು. ಹಾಗೆಯೇ ಅಲ್ಲಿ ಶಾಪಿಂಗ್ ಮಾಡೋದಕ್ಕೆ ಒಂದಷ್ಟು ಸ್ಟಾಲ್ಸ್ಗಳನ್ನ ಇಟ್ಟಿದ್ರು. ಲೈಕ್ ಟೀ ಶರ್ಟ್ಸ್ ಆಗಿರ್ಬೋದು ಅಥವಾ ಫ್ರಿಡ್ಜ್ ಮ್ಯಾಗ್ನೆಟ್ ಆಗಿರ್ಬೋದು ಅಥವಾ ಹ್ಯಾಟ್ಸ್ ಇರ್ಬೋದು, ಈ ಥರ ಎಲ್ಲ ಸುಮಾರು ಇಟ್ಟಿದ್ರು. ನಮಗಲ್ಲಿ ಯಾವುದು ತೊಗೋಬೇಕಂತ ಅನ್ನಿಸ್ಲಿಲ್ಲ, ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ. ಹಾಗೆ ಜಸ್ಟ್ ಎಲ್ಲ ನೋಡಿದ್ವಿ ಅಷ್ಟೇ. ಹಾಂ, ಇಲ್ಲ, ಹಲೋ.
ನೀವು Chaiithra ಅಲ್ವಾ?
ಹೌದು ಹೌದು, ನಾನು ವೀಲಾಗ್ ಮಾಡಿಸ್ತೀನಿ.
ಹೌದು, ನೀವು ಆ ಚೆನ್ನಾಗಿ ಮಾಡ್ತೀರಾ.
ನಿಮ್ಮನ್ನೆಲ್ಲ ನೋಡಿರೋ ನೆನಪು ನನಗೆ.
ಹೌದಾ? ಬೆಲ್ವ್ಯೂ ನಮ್ದು, ನಿಮ್ದು?
ನಮ್ಮದು ಅಷ್ಟೇ.
ಪಕ್ಕ ಬ್ಯಾಂಗ್ಳೂರೇ.
ಹೌದಾ? ನಾವು ಅದನ್ನೆಲ್ಲ ನೋಡಿಕೊಂಡು ಹೊರಡೋಷ್ಟರಲ್ಲಿ ಆಲ್ಮೋಸ್ಟ್ ಒಂದೂವರೆ ಆಗಿಬಿಟ್ಟಿತ್ತು. ಎಲ್ರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಹಾಗಾಗಿ ಅಲ್ಲಿ ಚಿಪೋಟ್ಲೆ ಅಂತ ಒಂದು ಮೆಕ್ಸಿಕನ್ ಶಾಪ್ ಇದೆ. ಸೊ ಅಲ್ಲಿ ನಮಗೆ ಸ್ವಲ್ಪ ಇಲ್ಲಿ ಚೆನ್ನಾಗಿ ಅನಿಸುತ್ತೆ. ಅಂದರೆ ಅಲ್ಲಿ ನಮ್ಮ ಒಂದು ಟೇಸ್ಟ್ ಬಡ್ಸ್ಗೆ ತಕ್ಕನಾಗಿ ಅಲ್ಲಿ ನಮಗೆ ಬೌಲ್ಸ್ ಎಲ್ಲ ಸಿಗುತ್ತೆ. ಸೊ ನಾವೆಲ್ಲರೂ ಅಲ್ಲಿಗೆ ಹೋದ್ವಿ ಊಟ ಮಾಡಿಕೊಂಡು. ಅದನ್ನೆಲ್ಲ ಊಟ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಸೊ ನೋಡಿದ್ರಿ ಅಲ್ವಾ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.